ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಸುಕ್ಷೇತ್ರ ಯಳಸಂಗಿ ಗ್ರಾಮದ ಸದ್ಗುರು ಶ್ರೀ ಸಿದ್ಧಾರೂಢ ಮಠದ ರಜತ ಮಹೋತ್ಸವ ಹಾಗೂ ಶ್ರೀ ಪರಮಾನಂದ ಸಿದ್ಧಾರೂಢ ಭಾರತಿ ಮಹಾಸ್ವಾಮೀಜಿಗಳವರ ದ್ವಾದಶ ಪಟ್ಟಾಧಿಕಾರ ಮಹೋತ್ಸವ ಕಾರ್ಯಕ್ರಮ ಜನವರಿ ಮೂವತ್ತರಿಂದ ಪ್ರಾರಂಭವಾಗಲಿದೆ.
ಓಂ ಶ್ರೀ ಗುರುಭ್ಯೋ ನಮಃ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಕ್ಷೇತ್ರವಾದ ಯಳಸಂಗಿಯ ಶ್ರೀ ಸಿದ್ಧಾರೂಢ ಸ್ವಾಮಿಗಳ ಮಠದಲ್ಲಿ ಬರುವ ಮೂವತ್ತು, ಮೂವತ್ತೊಂದು, ಫೆಬ್ರವರಿ ಒಂದು, ಎರಡು, ಜನವರಿ ಮೂವತ್ತು, ಮೂವತ್ತೊಂದು, ಫೆಬ್ರವರಿ ಒಂದು, ಎರಡು, ಮೂರರಂದು ಶ್ರೀಮಠದ ರಜತ ಮಹೋತ್ಸವ ಹಾಗೂ ಪೀಠಾರೋಹಣದ ದ್ವಾದಶ ಪಟ್ಟಾಧಿಕಾರ ಮಹೋತ್ಸವ, ಸಿದ್ಧಾರೂಢರ ಮೂರ್ತಿಯ ಪುನರ್ ಪ್ರತಿಷ್ಠಾಪನೆ.
ಜನವರಿ ಮೂವತ್ತರಿಂದ ಪ್ರಾರಂಭವಾಗಿ ಫೆಬ್ರವರಿ ಮೂರರವರೆಗೆ ನಡೆಯುವ ಈ ವಿಶೇಷ ಕಾರ್ಯಕ್ರಮದಲ್ಲಿ ನಾಡಿನ ಹರಗುರು ಚರಮೂರ್ತಿಗಳು ಭಾಗವಹಿಸಿ ಕಾರ್ಯಕ್ರಮಕ್ಕೆ ಮೆರುಗು ತರಲಿದ್ದಾರೆ. ಇಂದು ಕಲ್ಯಾಣ ಕರ್ನಾಟಕ ಸುದ್ದಿವಾಹಿನಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಶ್ರೀ ಪರಮಾನಂದ ಮಹಾಸ್ವಾಮಿಗಳು ಈ ಭವ್ಯ ಕಾರ್ಯಕ್ರಮಕ್ಕೆ ನಾಡಿನ ಜನರು ಭಾಗವಹಿಸಿ ಯಶಸ್ವಿಗೊಳಿಸಲು ಕರೆ ನೀಡಿದರು.
ಆ ಕಾರ್ಯಕ್ರಮದ ನಿಮಿತ್ತವಾಗಿ ಸಹಸ್ರ
ಈ ಶುಭ ಸಂದರ್ಭದಲ್ಲಿ ಶಿವಕುಮಾರ್ ಸವಳೆ, ಶಿವಲಿಂಗಪ್ಪ ಎಲ್ದೆ, ಸೂರ್ಯಕಾಂತ್ ಎಲ್ದೆ, ಆನಂದ್ ಮೇತ್ರೆ, ರವಿ ಎಲ್ದೆ, ಬಸವರಾಜ್ ಎಲ್ದೆ, ಧರೆಪ್ಪ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಸುಮಂಗಲೆಯರು ಹಾಗೂ ರೈತರ ಜೋಡೆತ್ತುಗಳು, ಇಪ್ಪತ್ತೈದು ಜೋಡಿ ಎತ್ತುಗಳ ಜೊತೆಗೆ ಜಗದ್ಗುರು ಸಿದ್ಧಾರೂಢರ ಆಗಮಿಸಿರುವಂತ ಮಹಾತ್ಮರ. ಓಂ ಶ್ರೀ ಗುರುಭ್ಯೋ ನಮಃ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಸುಕ್ಷೇತ್ರವಾದ ಯಳಸಂಗಿಯ ಶ್ರೀ ಸಿದ್ಧಾರೂಢ ಸ್ವಾಮಿಗಳ ಮಠದಲ್ಲಿ ಬರುವ ಮೂವತ್ತು, ಮೂವತ್ತೊಂದು, ಫೆಬ್ರವರಿ ಒಂದು, ಎರಡು, ಮೂರು, ಅಂದ್ರೆ ಜನವರಿ ಮೂವತ್ತು, ಮೂವತ್ತೊಂದು, ಫೆಬ್ರವರಿ ಒಂದು, ಎರಡು, ಮೂರರಂದು ಶ್ರೀಮಠದ ರಜತ ಮಹೋತ್ಸವ ಕಾರ್ಯಕ್ರಮ ಹಾಗೂ ಪೀಠಾರೋಹಣದ ದ್ವಾದಶ ಪಟ್ಟಾಧಿಕಾರ ಮಹೋತ್ಸವ, ಮೂರ್ ಸಿದ್ಧಾರೂಢರ ಮೂರ್ತಿಯ ಪುನರ್ ಪ್ರತಿಷ್ಠಾಪನೆ, ಆ ಕಾರ್ಯಕ್ರಮದ ನಿಮಿತ್ತವಾಗಿ ಸಹಸ್ರ ಕುಂಭೋತ್ಸವದೊಂದಿಗೆ ಸುಮಂಗಲೆಯರು ಹಾಗೂ ರೈತರ ಜೋಡೆತ್ತುಗಳು, ಇಪ್ಪತ್ತೈದು ಜೋಡಿ ಎತ್ತುಗಳ ಜೊತೆಗೆ ಜಗದ್ಗುರು ಸಿದ್ಧಾರೂಢರ ಆಗಮಿಸಿರುವಂತ ಮಹಾತ್ಮರ ಮೆರವಣಿಗೆಯು ಜನವರಿ ಮೂವತ್ತನೇ ತಾರೀಕು ಬೆಳಿಗ್ಗೆ ಎಂಟು ಗಂಟೆಗೆ ಆರಂಭವಾಗಿ ಸಿದ್ಧಾರೂಢ ಮಠದ ಪರ್ಯಂತರ ವಿಜೃಂಭಣೆಯಿಂದ ಸಾಂಸ್ಕೃತಿಕವಾದಂತಹ ವಾದ್ಯಗಳೊಂದಿಗೆ ಶ್ರೀಮಠಕ್ಕೆ ತಲುಪಿದ ನಂತರ ನವಧ್ವಜಾರೋಹಣೆ ಹಾಗೂ ಗೋಪೂಜೆಯೊಂದಿಗೆ ಕಾರ್ಯಕ್ರಮ ಆರಂಭವಾಗ್ತದೆ. ಕಾರ್ಯಕ್ರಮದ ಉದ್ಘಾಟನೆಯನ್ನ ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಶ್ರೀ ಬೀದರದ ಶಿವಕುಮಾರ ಮಹಾಸ್ವಾಮಿಗಳವರು ನೆರವೇರಿಸ್ತಾರೆ. ಹಾಗೆ ಮೂವತ್ತೊಂದನೇ ತಾರೀಕು ಕೂಡ ಬೆಳಿಗ್ಗೆ ಸಿದ್ಧಾರೂಢರ ಮೂರ್ತಿಯ ಪ್ರತಿಷ್ಠಾಪನಾ ನಿಮಿತ್ತವಾಗಿ ಹೋಮ ಹವನಗಳು ಜೊತೆಗೆ ಮೂರ್ತಿ ಪ್ರತಿಷ್ಠಾಪನಾ ಕಾರ್ಯಕ್ರಮ ಬಹಳ ವಿಶೇಷವಾಗಿ ನೆರವೇರ್ತದೆ. ಪ್ರತಿನಿತ್ಯವೂ ಬೆಳಿಗ್ಗೆ ಸಾಯಂಕಾಲ ಆಧ್ಯಾತ್ಮಿಕ ಪ್ರವಚನ ಸಭೆಗಳು, ಆ ಕಾರ್ಯಕ್ರಮಗಳಲ್ಲಿ ನಾಡಿನ ಹಲವಾರು ಜನ, ಸುಮಾರು ಎಂಬತ್ತರಿಂದ ತೊಂಬತ್ತು ಜನ ಮಹಾತ್ಮರ ಸನ್ನಿಧಿ ಆ ಕಾರ್ಯಕ್ರಮದಲ್ಲಿ ಇರ್ತದೆ. ಪ್ರತಿನಿತ್ಯ ಆ, ಬೇರೆ ಬೇರೆ ಮಹಾತ್ಮರು ಆ ಕಾರ್ಯಕ್ರಮದಲ್ಲಿ ಆಗಮಿಸಿ ತಮ್ಮ ದರ್ಶನ, ಆಶೀರ್ವಾದ, ಪ್ರವಚನಗಳನ್ನ ನೀಡ್ತಾರೆ. ಜೊತೆಗೆ ಅಭಿನವ ಸಿದ್ಧಾರೂಢ ಸ್ವಾಮಿಗಳು, ಪರಮ ಪೂಜ್ಯರಾಗಿರುವಂತಹ ಇಂಚಲದ ಸದ್ಗುರು ಶ್ರೀ ಶಿವಾನಂದ ಭಾರತಿ ಮಹಾಸ್ವಾಮಿಗಳು, ಬೆಂಗಳೂರಿನ ಕೈಲಾಸಾಶ್ರಮದ ರಾಜರಾಜೇಶ್ವರಿ ಮಂದಿರದ ಪರಮ ಪೂಜ್ಯರಾಗಿರುವಂತ ಜಗದ್ಗುರು ಸನ್ನಿಧಿಯವರು, ಹಾಗೆ ಎರಡನೇ ತಾರೀಕು ಸಾಯಂಕಾಲಕ್ಕೆ ಪರಮ ಪೂಜ್ಯರಾಗಿರುವಂತಹ ಕೃಷಿ ಋಷಿ, ಭಾರತ ಕಂಡ ಅಪರೂಪದ ಸಂತ ಕಣ್ಣೇರಿ ಕಾಡಸಿದ್ದೇಶ್ವರ ಮಠದ ಪೂಜ್ಯ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು, ಹೀಗೆ ನಾಡಿನ ಹಲವಾರು ಜನ ಪೂಜ್ಯರು, ಜೊತೆಗೆ ನಮ್ಮ ಕಲಬುರಗಿ ಜಿಲ್ಲೆಯವರೇ ಆಗಿರುವಂತ ಪರಮ ಪೂಜ್ಯ ಶ್ರೀ ಜಿಡಗಾ ಮುಗುಳ್ಕೋಡ ಮಹಾಮಠದ ಮುರುಘರಾಜೇಂದ್ರ ಮಹಾಸ್ವಾಮಿಗಳು, ನಿಂಬಾಳ ಮತ್ತು ಕಲಬುರಗಿ ಹಲವಾರು ಮಠಗಳ ಪೂಜ್ಯರಾಗಿರುವಂತಹ ಸಮಾಧಾನ ಧ್ಯಾನ ಕೇಂದ್ರಗಳ ನಿರ್ಮಾತೃ ಪೂಜ್ಯ ಶ್ರೀ ಮೌನಯೋಗಿ ಗಣೇಶಾಂತಲಿಂಗ ಮಹಾಸ್ವಾಮಿಗಳು, ಕೃಷಿ ಋಷಿ ಇತ್ಯಾದಿ ಬಿರುದಾಂಕಿತರಾಗಿರುವಂತಹ ಪೂಜ್ಯ ಶ್ರೀ ಶ್ರೀಮನಿರಂಜನ ಪರಮಸ್ವರೂಪಿ ಗುರುಪಾದಲಿಂಗ ಶಿವಯೋಗಿಗಳು, ಮುಚಳಂಬದ ಪರಮ ಪೂಜ್ಯ ಶ್ರೀ ಪ್ರಣವಾನಂದ ಮಹಾಸ್ವಾಮಿಗಳು, ಹೀಗೆ ನಾಡಿನ ಹಲವಾರು ಜನ ಮಹಾತ್ಮರ ದಿವ್ಯ ಸಾನ್ನಿಧ್ಯ ನೇತೃತ್ವಗಳಲ್ಲಿ ಬಹಳ ಅಪರೂಪದ ಕಾರ್ಯಕ್ರಮ ಜರುಗ್ತಾ ಇದೆ. ಪ್ರತಿನಿತ್ಯ ಐದು ದಿನಗಳ ಕಾಲ ಬೆಳಿಗ್ಗೆ ಸಾಯಂಕಾಲ ಆಧ್ಯಾತ್ಮಿಕ ವಿಚಾರ ಚಿಂತನೆಗಳು ನೆರವೇರ್ತಾ ಇದೆ. ಆ ಕಾರ್ಯಕ್ರಮದಲ್ಲಿ ನಾಡಿನ ಸಕಲ ಸಮಸ್ತ ಸದ್ಭಕ್ತ ಸ್ತೋಮವು ಆಗಮಿಸಿ ಎಲ್ಲ ಮಹಾತ್ಮರ ದರ್ಶನಾಶೀರ್ವಾದಗಳೊಂದಿಗೆ ಜಗದ್ಗುರು ಸಿದ್ಧಾರೂಢರ ದರ್ಶನ ಪಡೆದು ಆ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದು ಕಾರ್ಯಕ್ರಮದಲ್ಲಿ ಆಗಮಿಸಿ ಪ್ರಸಾದ ಸ್ವೀಕರಿಸಿ ಪುನೀತರಾಗಬೇಕು ಅಂತ ವಿನಂತಿಯನ್ನು ಮಾಡ್ತಾ ಇದ್ದೇವೆ.